Hi guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel. ಅಕ್ಕಿಯಿಂದಲೇ start ಮಾಡ್ತಾಯಿದ್ದೀನಿ. ಅಕ್ಕಿ ಏಟೆಲ್ಲ ಎತ್ಕೊಂಡಿದ್ದಾಯಿತು, ಸ್ವಲ್ಪ ಟೈಮಿಂಗ್ ರೈಸ್ ಮಾಡಬೇಕಲ್ವಾ, ಅದರಿಂದ ಅಕ್ಕಿ ರನ್ನಿಂಗಲ್ಲಿ ಐತೆ, ರೆಕ್ಕೆ ಹೊಡೆದಿಲ್ಲ ಅಕ್ಕಿ. ಯಾಕಂತಂದರೆ ಲೇಟಾಗಿ ಏಟ್ ಎತ್ಕೊಂತು. ಸೊ ಅದೊಂದು ಕಾರಣ ಹಕ್ಕಿನ ರೆಕ್ಕೆ ಹೊಡೆಯೋಕ್ಕಾಗಲಿಲ್ಲ, ರೆಕ್ಕೆ ಹೊಡಿಲೇ ಇಲ್ಲ. ಇದು ಹಾಗೆ ರನ್ನಿಂಗಲ್ಲೇ ಐತೆ. ಇನ್ನು ಈ ಅಕ್ಕಿಗೆ ಕೆಲಸ ಕೊಡೋಕ್ಕೆ ಸ್ಟಾರ್ಟು. ಇವಾಗ ಏನಂತಂದರೆ ಅಕ್ಕಿ ಬೇಗ ಬೇಗ ಬಂದು ಮನೆಗೆ ಕೂತ್ಕೊಳೋದು, ಆ ಥರ ತಪ್ಪು ಮಾಡ್ತಾಯಿದ್ದು. ಬೇಗ ಬಂದು ಕೂತ್ಕೊಳ್ಳೋದು, ಬೇಗ ಸುಸ್ತಾಗೋದು, ಆ ಥರ ಮಾಡ್ತೈತೆ. ಇವಾಗ ದೂರದಿಂದ ಬಿಟ್ಕೊಂಡು ಬಿಟ್ಕೊಂಡು ಅಭ್ಯಾಸ ಮಾಡಿಸ್ಬೇಕಲ್ವಾ. ಸೊ ಅದರಿಂದ ಇವತ್ತು ಆಲ್ರೆಡಿ ಇದನ್ನ ದೂರದಿಂದ 2-3 ಸಲ ಬಿಟ್ಟಿದ್ದೀನಿ. ಬಟ್ ಇದು ಸೇಮ್ ಪ್ಲೇಸಲ್ಲಿ ಬಿಟ್ಟು ಬಿಟ್ಟು ಏನಾಗುತ್ತೆ, ಬೇಗ ಬರ್ತೈತೆ. ಇವತ್ತು ಸ್ವಲ್ಪ ಗಟ್ಟಿ ಮನ್ಸು ಮಾಡಿಬಿಟ್ಟು ಇನ್ನೂ ಸ್ವಲ್ಪ ದೂರ ಎತ್ಕೊಂಡು ಹೋಗ್ಬಿಡ್ತೀನಿ. ಅದರಿಂದ ನೋಡೋಣ, ದೂರ ಎತ್ಕೊಂಡು ಹೋಗ್ತಾಯಿದ್ದೀನಿ ಇವಾಗ. ಅಲ್ಲಿ ಹೋಗ್ಬೇಕಾದ್ರೆ ಸಿಗ್ತೀನಿ, ಮೀಟ್ ಮಾಡಿ. ನೀವು ಹೋಗ್ತಾ ಇದ್ದೀರಿ, ನೀವು ಅಷ್ಟೇ ಯಾವಾಗನ ಅಂದರೆ ನಾನು ಇವಾಗ ಬಾಕ್ಸ್ ಇದ್ದಿಲ್ಲ, ಅಂದರೆ ನಮ್ಮದು ಬ್ಯಾಸ್ಕೆಟ್ ಇತ್ತು, ಅದು ಬೇರೆಯವ್ರು ಕೊಟ್ಟು ಕಳಿಸ್ಬಿಟ್ರಿ, ಇನ್ನೂ ಎತ್ಕೊಂಡೇ ಬಂದಿಲ್ಲ ಅವರು. ಸೊ ಅದರಿಂದ ಇವಾಗ ಹಂಗೆ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಿದ್ದೀನಿ. ಯಾವಾಗ ಎತ್ಕೊಂಡು ಹೋಗ್ಬೇಕಾದ್ರೆ ಅಕ್ಕಿನ ಬಾಕ್ಸಲ್ಲಿ ಹಾಕಿ ಎತ್ಕೊಂಡು ಹೋಗಿ. ಈ ಥರ ಎಲ್ಲ ಮೂವಿಂಗಲ್ಲಿದ್ದರೆ ಸ್ವಲ್ಪ ಅಕ್ಕಿ ಗಾಬರಿ ಆಗುತ್ತೆ, ತಲೆ ಕೆಡ್ಸ್ಕೊಳ್ಳುತ್ತೆ ಸ್ವಲ್ಪ. ಅದಕ್ಕೋಸ್ಕರ ಆ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಬಾಕ್ಸ್ ಗಿಕ್ಸು ಇಲ್ಲ ಅಂತಂದರೆ ಬ್ಯಾಸ್ಕೆಟ್ ಇದ್ದರೆ ಬ್ಯಾಸ್ಕೆಟ್ ಬೆಟ್ರು, ನಾವು ಬ್ಯಾಸ್ಕೆಟ್ ತೊಗೊಬೇಕು. ಸೊ ಬ್ಯಾಸ್ಕೆಟಲ್ಲಿ ಹಾಕೊಂಡು ಎತ್ಕೊಂಡೋಗಿ ಆರಾಮಾಗಿ ಅಕ್ಕಿನ ಬಿಡ್ರಿ. ಯಾಕಂದರೆ ಹಿಂಗೆ ಹೋಲ್ಡ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತೀರಾ, ಅಲ್ಲಿ ಅಕ್ಕಿ ಗಾಬರಿ ಆಗಿರುತ್ತೆ, ಅಲ್ಲಿ ಇಲ್ಲಿ ಕಾಲು ಬಿಡೋದೆಲ್ಲ ಮಾಡುತ್ತೆ. ಸೊ ಅದರಿಂದ ನೋಡಿ, ಇಷ್ಟು ದಿವಸ ನಾವು ಒಂದಿಷ್ಟು ದೂರ ಇಲ್ಲಿ ಎತ್ಕೊಂಡ್ಬಂದು ಬಿಡ್ತಾ ಇದ್ವಿ ಯಾವಾಗ್ಲೂ. ಒಂದು 4, 5, 6 ಸಲ ಇಲ್ಲೇ ದರ್ಶನ ಮಾಡಿದ್ದೀರಿ ಅಕ್ಕಿನ. ಸೇಮ್ ಇಲ್ಲೊಂದು 2 ಚಕ್ಕರ್ ಹೊಡ್ಕೊಳ್ಳುತ್ತೆ, ವಾಪಸ್ ಮನೆಗೆ ಬಂದ್ಬಿಡುತ್ತೆ. ಸೊ ಅದರಿಂದ ಇವತ್ತು ಗಟ್ಟಿ ಮನ್ಸು ಮಾಡ್ಬಿಟ್ಟು ಸ್ವಲ್ಪ ದೂರನೇ ಬಿಡ್ತಾ ಇದ್ದೀರಿ. ಕೆರೆ ಹತ್ರ ಬಂದಿದ್ದೀರಿ ಇವಾಗ. ಅಂದರೆ ಇಲ್ಲೇ ದರ್ಶನ ಮಾಡ್ತೀವಿ. ಇಲ್ಲಿಂದ ಕರೆಕ್ಟ್ ಒಂದು 800 ಮೀಟ್ರ್ ಇಲ್ಲಣ್ಣ, 800 ಮೀಟ್ರ್ ಆಯ್ತಾ? ಸೊ ಒಂದು 800 ಮೀಟ್ರು ನೋಡೋಣ ಅಕ್ಕಿ ಏನು ಮಾಡುತ್ತೆ. ಗೈಸ್, ಅಕ್ಕಿ ಬಾಜಿ ಮಾಡ್ತಿ ಇಲ್ಲೇನೆ, ಒಂದು ಬಾಜಿ ಹೊಡೆದು ನುಗ್ದು ಮುಂದೆಗೆ ಮನೆ ಕಡೆಗೆ ತಿರುಗ್ತಂಗೈತೆ, ಚಕ್ಕರ್ ಹೊಡಿತೈತಿಲ್ಲ. ಬಟ್ ಅಲ್ಲಿ ಹೋಗ್ತೈತೆ. ಕಾಮನ್ನು ಬಿಟ್ಟಿ ಜಾಗದಲ್ಲಿ ಚಕ್ಕರ್ ಹೊಡೆದೇ ಹೊಡಿತವೆ. ಎದುರುಗಳೊಳಗೆ ಹೋಗ್ಬೇಡ್ರಿ. ಅಕ್ಕಿಗಳು ಕಳ್ಳಾಗಿರೋ ಅಕ್ಕಿಗಳು ಇವಾಗ ತುಂಬ ಜನ ಏನು ಅನ್ಕೊಂಡಿರ್ತೀರಾ, ಅಕ್ಕಿನ ದೂರದಿಂದ ಬಿಟ್ಬಿಡ್ತೀರಿ, ಬೇರೆ ಅಕ್ಕಿಗಳ ಜೊತೆ ಸೇರ್ಕೊಂಡು ಹೊಂಟೋಗ್ಬಿಡ್ತವೆ, ಮನೆಗೆ ಬರಲ್ಲ. ಹಾಂ, ಹಂಗಿಲ್ಲ ಗುರು, ಅಕ್ಕಿಗಳು ಕಳ್ಳ ಆದರೆ ಒಂದ್ಸಲಿ ಮನೆನೇ ಹುಡ್ಕೋದದು. ಬೇರೆ ಅಕ್ಕಿಗಳ ಜೊತೆ ಸುಲಭವಾಗೆಲ್ಲ ಸೇರ್ಕೊಳಕ್ಕೆ ಹೋಗಲ್ಲ. ಯಾವುದೋ ಮಸ್ತಿಲಿದ್ದಿದ್ದ ಅಕ್ಕಿಗಳಾದರೆ ಹಂಗೆ ಮಾಡುತ್ತೆ ಅನ್ಬೋದು. ಬಟ್ ಪಟಗಳು ಅವೆಲ್ಲ ಮನೆಯೇ ಜಾಸ್ತಿ ಹುಡ್ಕೋದು. ಸೊ ಇವಾಗ ಈ ಸೈಡ್ ಹೋಗ್ತೈತೆ.
ನೋಡಿ ಇಲ್ಲಿ ಹೋಗ್ತೈತೆ. ಅಯ್ಯೋ, ಟೈಮಿಂಗ್ಸ್ ಮಾಡ್ತಾಯಿದ್ರೆ ವೆಯ್ಟ್ ಮಾಡಿ, ಟೈಮ್ಸ್ ತೋರಿಸ್ತೀನಿ. 2:42ಗೆ ಬಿಟ್ಟಿದ್ದು ನೋಡಿ, ಇಲ್ಲ ಅರ್ಧ ಇದಕ್ಕೆ. ಹಾಂ ನಡೀರಿ, ದಾವಡಿ ಹತ್ರ ಹೋಗೋಣ. ಎಷ್ಟೊತ್ತಿಗೆ ದಾವಡಿ ಮೇಲೆ ಬರುತ್ತೆ ನೋಡೋಣ. ಯಾಕಂತಂದರೆ ಟೂರ್ನಮೆಂಟ್ ರೂಲ್ಸಲ್ಲಿ ಅದು ಐತೆ, ಗೊತ್ತಿಲ್ಲ ಹಂಗೊಂದು ತುಂಬ ನನಗೆ ಗೊತ್ತಿರಲ್ಲ. ಟೂರ್ನಮೆಂಟಲ್ಲಿ ಅದು ರೂಲ್ಸ್ ಐತೆ, ಮನೆ ಮೇಲೆ ಅಕ್ಕಿ ಇಷ್ಟೊತ್ತಿಗೆ ಚೆಕ್ ಬಂದಿಗೆ ಬರಬೇಕು ಅಂತ ಇರುತ್ತೆ. ಸೊ ಅದು ಎಲ್ಲದೂ ಫಾಲೋ ಮಾಡಬೇಕು. ಒಂದು ಅಕ್ಕಿ ರೆಡಿ ಮಾಡ್ತಿದ್ದೀವಿ ಅಂದರೆ ಆ ಅಕ್ಕಿ ಒಂದಿಷ್ಟು ರೂಲ್ಸ್ ಐತೆ ಟೂರ್ನಮೆಂಟ್ದು, ಅಷ್ಟು ರೂಲ್ಸ್ನ ಫಾಲೋ ಮಾಡಬೇಕು, ಆವಾಗಲೇ ಅಕ್ಕಿ ಎಲಿಜಿಬಲ್ ಆಗೋದು ಆಡೋಕ್ಕೆ. ಆ ಅಕ್ಕಿನ ಬಿಟ್ಟು ಬಂದ್ರಲ್ಲ, ಅದು ಅಲ್ಲಿ ಸ್ವಲ್ಪ ಖಾಲಿ ಬಿದ್ದೋಯ್ತು. ಹೊಸ ಜಾಗ ಫಸ್ಟ್ ಟೈಮು, ಅದನ್ನ ಎತ್ಬಿಟ್ಟು ಇವಾಗ ಒಂದು ವಾರ ಬಂದ್ ಮಾಡಿದ್ದೆ ಎಲ್ಲ ಅಕ್ಕಿಗಳ್ನು. ಸೊ ಎಲ್ಲದನ್ನೂ ಓಡಿಸ್ತಾ ಇದ್ದೀನಿ ಇವಾಗ. 1 2 3 ಒಂದು 5-6 ಅಕ್ಕಿ ಓಡಿಸ್ತಾ ಇದ್ದೀನಿ. ಅಯ್ಯೋ ಪಟಾನ್ ಎದ್ಬಿಡ್ತು ನೋಡಿ, ಎಲ್ಲ ಇಲ್ಲೇ ಇದ್ದಾವೆ. ಇಲ್ಲಿ ಆಕಾಶದ ಮೇಲೆ ಯಾವುದಾದ್ರು ಅಕ್ಕಿಗಳು ಕಾಣ್ತವೆ, ಎಲ್ಲ ನಮ್ಮದೇ ಆಲ್ಮೋಸ್ಟ್. ನೋಡಿ ಛತ್ರಿ ಮೇಲೆ ಹೋಗ್ರಿ ಎಲ್ಲ, ಛತ್ರಿ ಕಾಲು ಬಿಡಾಗ ಅಳ್ತಾವೆ ನಮ್ಮ ಅಕ್ಕಿಗಳು, ಅದು ಏನಂತ ಗೊತ್ತಿಲ್ಲ. ಕತಂಗು ಇಲ್ಲೇ ಇಳೀತು. ಸೊ ಎಲ್ಲದನ್ನೂ ಛತ್ರಿ ಮೇಲೆ ಕುಂದ್ಸೋಣ ಬನ್ರಿ ಇವಾಗ. ಸೆಕೆಂಡ್ ರೌಂಡ್ ಆರಿಸಿದ್ವಿ ಗೈಸ್, ಚಾರ್ಜ್ ಇದ್ದಿಲ್ಲಪ್ಪ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ ಕಂಟಿನ್ಯೂಸು. 1 2 ಇಲ್ಲೊಂದು ಯಾವ್ದಿನ್ನ ರೈಸ್ ಆಗಿಲ್ಲ, ಹೈಟು ಹೋಗಿಲ್ಲ. ಹಂಗೆ ಇಲ್ಲೆರಡು 8 8 ಅಕ್ಕಿಗಳು ಟೋಟಲ್ಲು. ಆಯ್ತು, ಇಷ್ಟು ಮಸ್ತ್ ಕಾಣಿಸ್ತೈತೆ
2,000 years later.
Guys. ನಿನ್ನೆ ಫೋನ್ ಚಾರ್ಜ್ ಖಾಲಿ ಆಗೋಯ್ತು. ಸೊ ಅಲ್ಲಿಗೆ ವೀಡಿಯೋ ಸ್ಟಾಪ್ ಮಾಡಬೇಕಾಗಿದ್ದು ಬಂತು. ಸೊ ಏನು ಗೊತ್ತಾ, ಅಕ್ಕಿಗಳೆಲ್ಲ ಫ್ರೀ ಫೈರ್ ಬಿಟ್ಟಿದ್ವಲ್ಲ, ಎಲ್ಲ ಅಕ್ಕಿಗಳು ವಾಪಸ್ ಬಂದ್ವು, ಎಲ್ಲ ಅಕ್ಕಿಗಳು ಸಿಕ್ಕಿದ್ದು ನಮಗೆ. ತುಂಬ ಅಂದರೆ ಅಷ್ಟೊಂದು ಹೆವಿ ಪರ್ಫಾರ್ಮೆನ್ಸ್ ಅಂತ ಹೇಳಂಗಿಲ್ಲ. ಯಾಕಂತ ಅಂದರೆ ಒಂದು ವಾರ ಅಕ್ಕಿಗಳನ್ನೆಲ್ಲ ಬಂದ್ ಮಾಡಿದ್ವಿ, ಎಲ್ಲದಕ್ಕೂ ರೆಕೆಟೆಡ್ ಇರುತ್ತಲ್ವ, ಸೊ ಅದರಿಂದ ಪರ್ಫಾರ್ಮೆನ್ಸ್ ಇದ್ದಿಲ್ಲ. ಒಂದೆರಡು ಅಕ್ಕಿ ಚೆನ್ನಾಗಿ ಆಡಿದ್ವು, ಬೆಟರ್, ಓಕೆನಾ. ಒಂದೆರಡು ಅಕ್ಕಿ ಮಾತ್ರ ಮಸ್ತಾಗಿ ಆಡಿದ್ವು. ಸೊ ಮತ್ತು ಇನ್ನೊಂದು, ನಾನು ನಿನ್ನೆ ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ, ಬ್ರೋ ಎತ್ತಬೇಡಿ ಬ್ರೋ, ಲಾಫ್ಟ್ ಎತ್ತಕ್ಕೆ ಹೋಗಬೇಡಿ, ಯಾಕಂದರೆ ಫಸ್ಟ್ ಲಾಫ್ಟು ನಿಮ್ಮದು ಹಂಗೆ ಹಿಂಗೆ ಅಂತ ತುಂಬ ಜನ ಕಮೆಂಟ್ ಹಾಕಿದ್ರೆ, ಇನ್ನೂ ತುಂಬ ಜನ ಹೆಂಗೆ ಕಮೆಂಟ್ ಆಗ್ತಿದೆ ಅಂದರೆ, ಬ್ರೋ ಎತ್ಬಿಡಿ ಪರವಾಗಿಲ್ಲ, ನಮಗೆ ಲಾಫ್ಟು ಅಂತ ಬರೋದಕ್ಕಿಂತನೂ ಹಕ್ಕಿಗಳು ಮೇಯ್ನ್ ಆಗುತ್ತಲ್ವಾ ಬ್ರೋ, ಹಕ್ಕಿಗಳು ಉಳಿಲಿ ಹಾಗೆ ಹಿಂಗೆ ಅಂತ ಅಂದ್ರಿ. ಸೊ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿಲ್ಲ ಅನ್ಕೊಂಡಿದ್ದೀನಿ ತುಂಬ ಜನಕ್ಕೆ. ನಾನು ಏನು ಹೇಳಿದೆ ಅಂತಂದರೆ, ಸಮ್ಮರ್ ಮುಗಿಯಾಗಂತ ಮಾತ್ರ ಎತ್ತೀನಿ, ಸಮ್ಮರ್ ಮುಗ್ದಿದೆ ವಾಪಸ್ಸು ತರ್ತೀನಿ ಅಂತ ಅಂದಿದ್ದು. ಸೊ ನೋಡೋಣ, ನಿಮ್ಗೆ ನಾನು ಅಷ್ಟೊಂದು ಇಷ್ಟ ಇಲ್ಲ ಅಂತಂದರೆ ಎತ್ತೋದು ಬೇಡ, ಹಿಂಗೆ ಇಕ್ಕಣ, ಒಂದಾಗಿ ಗೂಡು ಚೇಂಜ್ ಮಾಡೋಣ, ಓಕೆನಾ. ಈ ಗೂಡು ಚೆನ್ನಾಗೈತೆ, ಈ ಗೂಡನ್ನ ಚೇಂಜ್ ಮಾಡೋಣ, ಓಕೆನಾ. ಸೊ ಈ ಗೂಡನ್ನ ಚೇಂಜ್ ಮಾಡಬೇಕು. ಬೇರೆ ನಮ್ಮ ಲಾಫ್ಟಲ್ಲಿ ಇವಾಗ ಅಟ್ ಪ್ರೆಸೆಂಟು 6, 9, 11 ಅಕ್ಕಿಗಳಿದೆ. ಸೊ 11 ಅಕ್ಕಿಲಿ 3 ಅಕ್ಕಿ ಸೇಲ್ಗೆ ಹಾಕಿದ್ದೀನಿ. ಸೊ ಅದು ನಿಮಗೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಸಿಕ್ಕುತ್ತೆ, ನಾನು ಯೂಟ್ಯೂಬಲ್ಲೆಲ್ಲ ಹಾಕೋಕೆ ಹೋಗಿಲ್ಲ. ಸೊ ನೋಡೋಣ, ನಾಳೆ ಆದರೆ ನಿಮಗೆ ನಾನು ಸೇಲ್ ಬೇಕು ವೀಡಿಯೋ ಅಂತಂದರೆ ನಾಳೆ ಹಾಕ್ಕೊಡ್ತೀನಿ ನಿಮಗೆ, ಓಕೆನಾ.
ಓಕೆ, ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. ಅಂದರೆ ನಿನ್ನೆ ವೀಡಿಯೋ ಇವತ್ತು ಎಂಡ್ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. ಚಾರ್ಜ್ ಖಾಲಿ ಆಯ್ತು ಗುರು, ಏನು ಮಾಡೋಕ್ಕಾಗಲ್ಲ. ಪಟ್ಟಂತ ಚಾರ್ಜ್ ಹಾಕೊಳ್ಳೋಣ ಅಂದರೆ ಇದು ಬೇಗ ಚಾರ್ಜ್ ಕೂಡ ಆಗಲ್ಲ. ಸೊ ಅದರಿಂದ ನಿನ್ನೆ ವೀಡಿಯೋ ಸ್ಕಿಪ್ ಆಯಿತು. ಸೊ ಮತ್ತೆ ನೋಡೋಣ, ಕಮೆಂಟ್ ಹಾಕಿ ಏನು ಎತ್ತಲ ಬೇಡ ಅಂತ. ನೋಡ್ತಾ ಇದ್ದೀನಿ, ಗೂಡನ್ನ ಚೇಂಜ್ ಮಾಡಿಕೊಂಡು ಇಲ್ಲೇ ಇಕ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಇನ್ನೇನು ಬರುತ್ತೆ, ಇನ್ನೂ ಒಂದು ತಿಂಗಳೈತೆ ಗುರು. ಇನ್ನೂ ಒಂದು ತಿಂಗಳಲ್ಲಿ ಹಕ್ಕಿಗಳಿಗೆ ಏನಾರು ಆದರೆ ಅಂತ ಅಷ್ಟೇ ಭಯ ನನಗೆ. ಲಾಫ್ಟ್ ಇಕ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾನು ಎಷ್ಟೋ ಮೇಂಟೈನ್ ಮಾಡಿದ್ದೀನಿ, ನನ್ನ ಕೈಲಿ ಆಗುತ್ತೆ. ಯಾಕಂತಂದರೆ ಬೆಳಗ್ಗೆ ಎದ್ದು ಬೇಗ ಎದ್ದು ನೀವು ಮೇವು ಹಾಕ್ಬಿಟ್ರೆ ಇಲ್ಲಿ ಮುಗ್ದೋಗುತ್ತೆ. ಬೆಳಗ್ಗೆ ಎದ್ದು ಬೇಗ ಮೇವು ಹಾಕಿದ್ರೆ ಮತ್ತು ನಾವು ಮಧ್ಯಾಹ್ನ ಊಟಕ್ಕೆ ಬಂದಾಗ ನೀರು ತೋರಿಸೋದು, ಮತ್ತು ಸಂಜೆ ಬಂದಮೇಲೆ ನೀರು ತೋರಿಸಿದ್ರು ಆಗುತ್ತೆ. ಬಟ್ ನಾನೇನಂತಂದರೆ ಈ ಜಾಸ್ತಿ ಬಿಸಿಲಿಂದ ಹಕ್ಕಿಗಳಿಗೆ ಏನಾದ್ರು ತೊಂದರೆ ಆಗುತ್ತಾ ಅನ್ನೋದನ್ನ ನಾನು ಥಿಂಕ್ ಮಾಡ್ತಾಯಿದ್ದೀನಿ ಅಷ್ಟೇ. ನಂಗೆ ನೋಡ್ಕೊಳಕ್ಕಾಗಲ್ಲ ಅಂತ ಏನಿಲ್ಲ. ಸೊ ನಾವು ಇಲ್ದಿರೋ ಟೈಮಲ್ಲಿ ಹಕ್ಕಿಗೆ ಏನೂ ಆಗಬಾರ್ದು ಅನ್ನೋದಷ್ಟೇ ನನ್ನ ಇಂಟೆನ್ಷನ್ನು. ಸೊ ನೋಡೋಣ, ಅದೇನೋ ಒಂದು ಡಿಸೈಡ್ ಮಾಡ್ಕೊಳ್ಳೋಣ. ಸದ್ಯಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care, bye bye.